ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವೋ ನನ್ನಯ ಗೂಡು, ನನ್ನ ಹಾಡು ಅಲ್ಲಿದೆ ನೋಡು.
ಇದೇ ಬರುವ 13, 14, 15ರಂದು ದಾಂಡೇಲಿಯಲ್ಲಿ ಜರುಗುವ ರಜತ ಮಹೋತ್ಸವದ 25ನೇ ವರ್ಷದ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನ ದಾಂಡೇಲಿಯಲ್ಲಿ ಜರುಗ್ತಾ ಇದೆ. ಈ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ನಡೆಯುವಂಥ ಒಂದು ವ್ಯವಸ್ಥೆಯಾಗಿದೆ.
ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು.
ಹಿರಿಯ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪನಂಥವರು, ಪುರುಷೋತ್ತಮ ಬಿಳಿಮೆಲೆ ಅಂತವರು, ಅಕಾಡೆಮಿಯ ಎಲ್ಲ ಅಧ್ಯಕ್ಷರಾದಂಥವರು ಮತ್ತು ಸ್ಥಳೀಯ ಜಿಲ್ಲೆಯ ಎಲ್ಲ ಸಚಿವರು ಮತ್ತು ಈ ರಾಜಕಾರಣಿಗಳು ಎಲ್ಲರೂ ಉಪಸ್ಥಿತರಿರ್ತಾರೆ. ಎಲ್ಲ ಲೇಖಕರುಗಳು ಈ ಸಂದರ್ಭದಲ್ಲಿ ಬರ್ತಾ ಇರೋದ್ರಿಂದ ಭಾಳ ಅದ್ಧೂರಿಯಾಗಿ ನಡೆಯುವಂಥ ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಬಂದು ಈ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಮತ್ತು ನಮ್ಮ ಈ ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ತಾವು ಕಾರಣರಾಗಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನನ್ನ ಮನೆಯ ಮುಂದೆ ಸಹ್ಯಾದ್ರಿಗಿರಿಯ ಹಿಂದೆ ದಿನವು ನೂರು ಶಶಿಯು ಹುಟ್ಟಿ ಬಂದರು.
ಈ ಸಮ್ಮೇಳನಕ್ಕೆ ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ದಾಂಡೇಲಿ ಅಂತ ಒಂದು ಊರಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಈ ಸಂದರ್ಭ ತಾವೆಲ್ಲರೂ ಬರಬೇಕು ಅಂತ ಮತ್ತೊಮ್ಮೆ ನಾನು ಆಶಿಸ್ತೇನೆ.